ಹಾಯ್, ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮದು ಇವತ್ತು ಈ ವರ್ಷದ ಕೊನೆಯ ಅಮಾವಾಸ್ಯೆ ಆಗಿರೋದ್ರಿಂದ ನಾವೆಲ್ಲ ಇವತ್ತು ನನ್ನ ಫ್ಯಾಮಿಲಿ ಜೊತೆ ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ಬೆಳಗ್ಗೆನೇ ಮನೆಯಿಂದ ಪೂಜೆ ಮಾಡಿ ರೆಡಿಯಾಗಿ ನಾನು ಹೊರಟ್ಬಿಟ್ಟೆ. ಹೊರಟಿದ್ದಾದಮೇಲೆ ನಮ್ಮ ಅಪ್ಪ ಅಮ್ಮ ಮತ್ತು ಯಶಿಕಾ ಬಂದು ಆ ರೋಡಲ್ಲಿ ಕಾಯ್ತಾಯಿದ್ರು, ವೆಯ್ಟ್ ಮಾಡ್ತಾಯಿದ್ರು. ವೆಯ್ಟ್ ಮಾಡಿಕೊಂಡು ಬಂದು ನನ್ನನ್ನು ಅಲ್ಲಿಂದನೇ ಪಿಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದರು. ಆ ದೇವಸ್ಥಾನಕ್ಕೆ ಹೋದ್ವಿ, ಸಾರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಂತೂ ತುಂಬಾ ರಶ್ ಇತ್ತು. ಲಾಸ್ಟ್ ಅಮಾವಾಸ್ಯೆನಲ್ಲಂತೂ ತುಂಬ ರಶ್ ಇತ್ತು. ಟೂ ತ್ರೀ ಕಿಲೋಮೀಟರ್ಸ್ ಕ್ಯೂನಲ್ಲಿ ನಿಂತ್ಕೊಂಡಿದ್ವಿ. ಈ ಅಮಾವಾಸ್ಯೆನಲ್ಲೂ ಅದೇ ಥರ ಇರುತ್ತೆ ಅಂತ ಅಂದ್ಕೊಂಡೋದೆ.
ಬೇಗ ಬಾ ಬಾ.
ನಾನು ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ ತ್ರೀ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಅಲ್ಲೋದ್ರೆ ಅಂತ ಏನು ಕ್ಯೂ ಏನಿರಲಿಲ್ಲ, ನಾರ್ಮಲಾಗಿತ್ತು. ಅಲ್ಲಿಂದ ನಾವು ಹೋಗ್ಬಿಟ್ಟು ಅದಾದಮೇಲೆ
ಯಾಕೆ ಹಾಕ್ಸಕ್ ಹೋದ್ರ?
ಹಾಕೇಳಿ ಸೀಟ್ ಬೆಲ್ಟಾ?
ಏ ಹಾಕಿ ಹಾಕಿ.
ಹಾಕೇಳಿ ಯಶಿಕ ಸೀಟ್ ಬೆಲ್ಟಾ? ಯಶಿ
ಹಾ, ಅಲ್ಲಿ ಜಾಗ ಇಲ್ಲ.
ನೀರ್ ಹಾಕುವಾಗ ಇನ್ನೊಂದ್ಸಿ ನೀರ್ ಹಾಕಿ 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 ಅಂತ ಕೇಳ್ಬೇಡ.
ಎಲ್ಲಿ ನೀರ್ ಹಾಕುವಾಗ?
ಅಲ್ಲಿದೆ
ಹಾ,
ಆಯ್ತಾ?
ಹ್ಮ್.
ಅಮ್ಮ ಕೇಳ್ತತ ಇನ್ನೊಂದ್ ಸ್ವಲ್ಪ ಹಾಕಿ ಹಾಕಿ ಅಂತ.
ನಾನು ಹಾಕಿಸ್ತೀನಿ, ಅವಾಗ ಕೇಳೇ ಹಾಕಿಸ್ತೀನಿ.
ಹಾ,
ಬಂದಿರೋದೇ ದೇವ್ರಿಗೆ,
ಪಿಟ್ಟಿ
ಕೇಳ್ಬಾರ್ದಾ ಹಾಕಿ ಹಾಕಿ ಅಂತ?
ಬಂದಿರೋದೇ ದೇವ್ರಿಗೆ, ಕೇಳ್ದೆ ಹೋದ್ರ ಆತದ.
ಕೇಳಂಗಿಲ್ಲ. ಪಿಟ್ಟಿ ಅಂದಂಗ್ ಸುಮ್ನೆ ಇರ್ಬೇಕು ಆಯ್ತಾ ಅಮ್ಮ? ಹೇಳಿದ್ದೀನಿ ಮೊದ್ಲೇ ಎಲ್ಲಾರ್ಗೂ. ನನ್ ಬಂಗಾರ ಮಾತ್ರ ಹುಷಾರಾಗಿರ್ತತೆ, ಸುಮ್ನಿರಿ.
ಈಗ ನಾ ಬಂದಿರೋದೇ ದೇವ್ರಿಗೆ, ಕೇಳೋದೇ ಮಾಡೋದೇ.
ಹಾ ಹಾ.
ತಲೆ ಕೆಟ್ಟ ಹಂಗ ಆಡ್ಬಾರ್ದಂತೆ ಯಶಿಕಾ. ಏನ್ ಮಾಡ್ತಾರೆ ಯಶಿಕಾ?
ಭಯ
ಯಾಕೆ ಭಯ?
ಯಪ್ಪ ಭಯ. ಅಮ್ಮ, ತಾತ ತಾತ ಒಂಚೂರು ಹುಷಾರು.
ಇಲ್ಲಿ ಮೇಡು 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 ಇಲ್ಲಿ.
ಯಮ್ಮ ತಾತ ತಾತ ತಾತ. ಯಪ್ಪ ಯವ್ವೆ ಯವ್ವೆ ಯಪ್ಪ. ಮಮ್ಮಿ, ನಮ್ ನಮ್ ಚೇರ್ ಫ್ರೀ ಆಯ್ತಾ ನೋಡು.
ಹಾ, ಎಂತ ಚೇರೆ?
ಹ್ಮ್, ಇದೇನ್ ಹಿಂಗ್ ಮೇಲ್ ಹತ್ತೋಗದ?
ಅದೇ ಕೂತ್ಕೊಳ್ಳೋ ಚೇರು.
ಹಾ, ಕುತ್ಕೊಳ್ಳೋ ಚೇರು. ಓಕೆ.
ಅಲ್ಲೋಗಿ ಕಾರ್ ಪಾರ್ಕಿಂಗ್ ಜಾಗ ಎಲ್ಲ ಸರಿಯಾಗಿರಲಿಲ್ಲ, ಸ್ವಲ್ಪ ಎಲ್ಲೋ ಹಳ್ಳ ಇರೋ ಕಡೆ ಎಲ್ಲ ಸಿಕ್ತು. ಕಾರ್ ಪಾರ್ಕ್ ಮಾಡಿಬಿಟ್ಟು ನಾನು ನಿಂಬೆಹಣ್ಣು ಅಲ್ಲಿ ರೆಡಿ ಇದ್ದಿದ್ದಂಥ ದೀಪನ ತೊಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ದರ್ಶನ ಮಾಡ್ಕೊಂಡ್ವಿ. ಒಳಗಡೆ ಹೋದರೆ ಸ್ವಲ್ಪ ರಶ್ ಇತ್ತು, ಆಚೆಯಿಂದ ಅಂತ ರಶ್ ಇರಲಿಲ್ಲ. ಅದಾದಮೇಲೆ ನಾವು ದರ್ಶನ ಮಾಡ್ಕೊಂಡು ಅಲ್ಲಿಂದ ಆಚೆ ಬಂದು ಪ್ರಸಾದ ಇಸ್ಕೊಂಡು, ಯಶಿಕಾ ನೋಡಿ ಹೇಗೆ ಹಠ ಮಾಡ್ತಾ ಇದ್ದಾಳೆ ಅಂದರೆ ಅಲ್ಲಿ ನೋಡಿದ್ದೆಲ್ಲ ಬೇಕು ಅನ್ನೋ ಥರ ಅದು ಪ್ರಸಾದ ತಿನ್ಕೊಂಡು ಆಚೆ ಬಂದು ಮತ್ತು ಕಾರ್ ಹತ್ರ ಬಂದು ನಾವು ಕಾರಲ್ಲಿ ಕೂತ್ಕೊಂಡ್ವಿ. ಅದಾದಮೇಲೆ ನಾವು ನೆಕ್ಸ್ಟು ಬರ್ತಾ ಸ್ವಲ್ಪ ರೋಡ್ ಕನ್ಫ್ಯೂಸ್ ಆಗ್ತಾಯಿತ್ತು. ನಾನು ಯಾವಾಗಲೂ ಕ್ಯಾಬಲ್ಲಿ ಹೋಗ್ತಾಯಿದ್ದೆ, ಈ ಸರಿ ನಾನು ನನ್ನ ಕಾರಲ್ಲೇ ಹೋಗಿದ್ದೆ. ಇವತ್ತಿನ ವೀಡಿಯೋಸು ಈ ಥರ ಇತ್ತು. ದರ್ಶನ ಅಂತೂ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಇದು ದೇವಸ್ಥಾನ ಮಿನಿ ವ್ಲಾಗ್. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇವತ್ತಿನ ಒಂದು ವೀಡಿಯೋಸ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you.